ರೂಪುಗೊಂಡಂಥ ವಚನ ಸಾಹಿತ್ಯದ ಎಲ್ಲ ಮತ್ತು ನಿಯಮಗಳಲ್ಲಿ, ನಿಲುವುಗಳಲ್ಲಿ ನನಗನ್ಸುತ್ತೆ ಅವರು ಪ್ರಥಮವಾಗಿ ಆಯ್ಕೆ ಮಾಡ್ಕೊಂಡಿದ್ದು ಯಾವ್ದಪ್ಪ ಅಂದ್ರೆ ಮನೆ ಶುದ್ಧವಾಗಿರ್ಬೇಕು ಅಂತೇಳಿ. ಅಂದ್ರೆ ಈ ನರನೇ ಹರನಾಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಮನಸ್ಸು ಶುದ್ಧವಾಗಿರ್ಬೇಕು ಅಂದ್ರೆ ಈ ಶರೀರವನ್ನು ಸ್ವಚ್ಛವಾಗಿಟ್ಟುಕೋಬೇಕು ಅಂತಕ್ಕಂಥದ್ದೇ ವಚನಕಾರರ ಪ್ರಜ್ಞೆ ಅಂತೇಳಿ. ಪ್ರಾಯಶಃ ಒಂದು ಮನೆಗೆ ಶ್ರೇಷ್ಠತೆ ಬರ್ತಕ್ಕಂಥದ್ದು ಯಾವಾಗ ಅಂದ್ರೆ ಆ ಮನೆ ಒಳಗಡೆ ಅತಿಥೇಯ ಸಂಸ್ಕೃತಿ ಅಂತಕ್ಕಂಥದ್ದು, ಶರಣರ ಸಂಸ್ಕೃತಿ ಅಂತಕ್ಕಂಥದ್ದು ಅಲ್ಲಿ ಲೀಲಾಜಾಲವಾಗಿ ಹರಿದಾಡ್ತಾ ಇರಬೇಕು ಅಂತೇಳಿ. ಆದ್ರೆ ನಮ್ಮ ಕುವೆಂಪುರ ಆಶಯದಂತೆ ಮಹಾಕಾವ್ಯಕ್ಕಿಂತ ಮಹಾ ಬದುಕು ದೊಡ್ಡದು ಅಂತಾರಲ್ಲ, ಆ ಬದುಕಿನ ಗುಣಲಕ್ಷಣಗಳು ಆ ತಾಯಿಗೆ ಗೊತ್ತಿತ್ತು ಅಂತೇಳಿ, ಆ ಅಜ್ಜಿಗೆ ಗೊತ್ತಿತ್ತು ಅಂತೇಳಿ. ಪ್ರಾಯಶಃ ಕೊರಗುವಿಕೆ ಹೋಗಿ ಬದುಕಿನಲ್ಲಿ ಒಂದು ರೀತಿ ಅರಳುವಿಕೆ ಅಂತಕ್ಕಂಥದ್ದು, ತುಂಬಾ ಅದ್ಭುತವಾದಂಥ ಸಹಜವಾದಂಥ ಪ್ರೀತಿ ಮನೆ ಮಾಡಬೇಕು, ಅದೊಂದು ನೆಲೆಯಾಗಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರನೇ ವಚನಕಾರರು ಆದ್ಯತೆ ಕೊಟ್ಟಂಥ ಬಹುದೊಡ್ಡ ಸಂಗತಿಗಳಲ್ಲಿ ಈ ಮನೆಯೂ ಕೂಡ ಒಂದು. ನಮಸ್ಕಾರ ಎಲ್ಲ ಬಸವ ಬಂಧುಗಳಿಗೆ, ಶರಣ ಪ್ರೇಮಿಗಳಿಗೆ, ವಚನ ಸಾಹಿತ್ಯದ ಎಲ್ಲ ಪ್ರೇಮಿಗಳಿಗೂ ಕೂಡ ಚಟ್ನಳ್ಳಿ ಮಹೇಶ್ ಮಾಡ್ತಾ ಇರ್ತಕ್ಕಂಥ ಪ್ರಣಾಮಗಳು. ಸುಮಾರು ದಿನಗಳಿಂದ ಬಸವ ಜಯಂತಿ ಕಳೆದ ಮೇಲೆ ಅನೇಕ ಎಪಿಸೋಡ್ಗಳಲ್ಲಿ ಕಂತು ಕಂತಾಗಿ ಬಸವಣ್ಣನವರ ವಿಚಾರಧಾರೆಯನ್ನು ನಾನು ಮಾತಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಮುಖಾಮುಖಿ ಆಗ್ತಾ ಇದ್ದೀನಿ, ಅದನ್ನು ಸ್ವೀಕಾರ ಮಾಡ್ತಾ ಇದ್ದೀರಾ, ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ಅಭಿಪ್ರಾಯಗಳನ್ನು, ಸದಭಿಪ್ರಾಯಗಳನ್ನು, ಸಲಹೆಗಳನ್ನು, ಸೂಚನೆಗಳನ್ನು ಕೊಡ್ತಾ ಇದ್ದೀರಾ. ಧನ್ಯವಾದಗಳು. ಹೀಗೆ ಸುಮಾರು ಒಂದು 30 ದಿನಗಳ ಕಾಲ ನಮ್ಮ ಐಸಿರಿ ಟುಡೇಯ ನಮ್ಮ ವಾಹಿನಿಯವರು ಇದನ್ನು ಮುಂದುವರಿಸಬೇಕು ಅಂತಕ್ಕಂಥ ತುಂಬ ಸಾಹಿತ್ಯದ ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಮ್ಮದು ಕೂಡ ಒಂದು ಸಣ್ಣ ಕೈ ಜೋಡಿಸ್ತಕ್ಕಂಥ ಕಾರ್ಯ ಇದು ಅಂತಕ್ಕಂಥ ಮಾತನ್ನು ಹೇಳ್ತಾ, ವಚನ ಪ್ರೇರಿತವಾದಂಥ ಅನೇಕ ವಿಷಯಗಳ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾನು ತಮ್ಮ ಜೊತೆ ಮಾತಾಡ್ಲಿಕ್ಕೆ ಕೊಟ್ಟಂಥ ಸಂಗತಿ ಅಂದರೆ, ಹಂಚಿಕೊಳ್ಳಿಕ್ಕೆ ಕೊಟ್ಟಂಥ ಸಂಗತಿ ಅಂದರೆ ವಚನ ಸಾಹಿತ್ಯ ಮತ್ತು ಮನೆ ಅಂತೇಳಿ, ಅಥವಾ ಶರಣ ಸಾಹಿತ್ಯದಲ್ಲಿ ಅವರು ಮನೆ ಅಂತೇಳಿ ಯಾಕೆ ಇದನ್ನ ಯೋಚನೆ ಮಾಡ್ತೇನೆ ಅಂದರೆ, ನಾನು ಆಗಲೇ ಹೇಳಿದಾಗೆ ಸಮಾಜವನ್ನು ಒಂದು ರೀತಿ ಸಮಷ್ಟಿ ಬದುಕಿನ ಒಳಿತಿಗಾಗಿ ರೂಪುಗೊಂಡಂಥ ವಚನ ಸಾಹಿತ್ಯದ ಎಲ್ಲ ಮತ್ತು ನಿಯಮಗಳಲ್ಲಿ, ನಿಲುವುಗಳಲ್ಲಿ ನನಗನ್ಸುತ್ತೆ ಅವರು ಪ್ರಥಮವಾಗಿ ಆಯ್ಕೆ ಮಾಡ್ಕೊಂಡಿದ್ದು ಯಾವುದಪ್ಪ ಅಂದರೆ ಮನೆ ಶುದ್ಧವಾಗಿರಬೇಕು ಅಂತೇಳಿ. ಆ ಮನೆ ಮುಖೇನನೇ ನಾಡನ್ನು ಕಟ್ಟಬೇಕು ಅಂತಕ್ಕಂಥ ವಿಶೇಷವಾದಂಥ ಹಂಬಲ ಅಂತೇಳಿ. ನಮ್ಮ ಹಳ್ಳಿ ಕಡೆ ಒಂದು ಅಪರೂಪದ ಗಾದೆ ಇದೆ, ಅದು ಅನುಭವದ ಆಧಾರದಿಂದ ಬಂದಂಥ ಗಾದೆ ಏನಪ್ಪ ಅಂದರೆ ಮನೆ ಗೆದ್ದು ಮಾರ್ಗೆಲ್ಲು ಅಂತೇಳಿ. ಪ್ರಾಯಶಃ ಪ್ರತಿ ಮನೆಯೂ ಕೂಡ ಒಂದು ಇಡೀ ಸಮಾಜದ ನಾಡಿನ ಒಂದು ಪ್ರಾಥಮಿಕ ಘಟಕ ಅದು. It is a primary unit ಅದು. ಆ ಘಟಕ ಶುದ್ಧಿ ಆಗ್ಬಿಟ್ರೆ ಖಚಿತವಾಗಿ ನಾಡು ಶುದ್ಧಿ ಆಗುತ್ತೆ ಅಂತಕ್ಕಂಥ ಹಂಬಲ ಇತ್ತಲ್ಲ, ಅಂತ ಒಂದು ಅದ್ಭುತವಾದಂಥ ಒಂದು ದೃಷ್ಟಿಕೋನ ಇತ್ತಲ್ಲ, ಅದು ವಚನಕಾರರಿಗಿದ್ದಂಥ ನಾಡು ಕಟ್ಟತಕ್ಕಂಥ ಕ್ರಿಯೆಯಲ್ಲಿ ಅವ್ರಿಗಿದ್ದಂಥ ಸ್ಕಿಲ್, ನೈಪುಣ್ಯತೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ ಅಂತೇಳಿ. ನೋಡಿ, ಇವತ್ತಿನ ದಿನಮಾನದಲ್ಲಿ ನಾವು ಸ್ವಚ್ಛತಾ ಪ್ರಜ್ಞೆ ಬಗ್ಗೆ ಯೋಚನೆ ಮಾಡ್ತೇವೆ ಅಂತೇಳಿ, ಎಲ್ಲ ಕಡೆ ಸ್ವಚ್ಛತೆ ಇರಬೇಕು ಅಂತಕ್ಕಂಥದ್ದು ಎಲ್ಲ ಭಾರತ ಘನ ಸರ್ಕಾರವು ಕೂಡ, ನಮ್ಮ ಮೋದಿ ಪ್ರಧಾನಮಂತ್ರಿಗಳು ಕೂಡ ಕರೆ ಕೊಟ್ಟಂಥ ಕಾರಣಕ್ಕೋಸ್ಕರ ನಮ್ಮ ದೇವಾಲಯಗಳು ಸ್ವಚ್ಛವಾಗಿರಬೇಕು, ಅಂಗನವಾಡಿ ಸ್ವಚ್ಛವಾಗಿರಬೇಕು, ಶಾಲೆಗಳು ಸ್ವಚ್ಛವಾಗಿರಬೇಕು, ಆಸ್ಪತ್ರೆ ಸ್ವಚ್ಛವಾಗಿರಬೇಕು, ಬೀದಿ ಬೀದಿ ಸ್ವಚ್ಛವಾಗಿರಬೇಕು, ಎಲ್ಲ ಸ್ವಚ್ಛವಾಗಿರಬೇಕು, ಸ್ವಚ್ಛವಾಗಿರಬೇಕು ಅಂತಕ್ಕಂಥ ಸ್ವಚ್ಛತಾ ಕಾರ್ಯಕ್ಕೆ ಪ್ರೇರೇಪಣೆ ಕೊಡ್ತಾ ಮನೆಯಿಂದ ಸ್ವಚ್ಛತಾ ಕಾರ್ಯ ಪ್ರಾರಂಭ ಆಗಬೇಕು ಅಂತೇಳಿ ಏನು ಯೋಚನೆ ಮಾಡಿದ್ದಾರೆ. ಇಂಥ ಒಂದು ಸ್ವಚ್ಛತಾ ಪ್ರಜ್ಞೆಯ ಆಲೋಚನೆ 12ನೇ ಶತಮಾನದಲ್ಲಿ ಇತ್ತು ಅಂತಕ್ಕಂಥದ್ದೇ ತುಂಬ ಕುತೂಹಲಕಾರಿ ಬೆಳವಣಿಗೆ ಅಂತೇಳಿ.
ನಾನು ಯಾಕೆ ಈ ಮಾತನ್ನು ಒತ್ತಿ ಹೇಳುತ್ತೇನೆ ಅಂದರೆ, ಘನಮಹಿಮರಾಗಿರ್ತಕ್ಕಂಥ ಜಗಜ್ಯೋತಿ ಬಸವಣ್ಣವರು ಫಸ್ಟ್ ಶುದ್ಧಿ ಮಾಡ್ಲಿಕ್ಕೆ ಕೊಟ್ಟಿದ್ದೆ ಮನೆ ಅಂತಕ್ಕಂಥದ್ದು ಅಂತೇಳಿ. ನೋಡಿ, ಅವರು ಪ್ರಾರಂಭದಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಮನೆಯಿಂದ ಪ್ರಾಯಶಃ ಇಡೀ ಮನಸ್ಸನ್ನು ಕಟ್ಬೋದು, ನಾಡನ್ನು ಕಟ್ಬೋದು ಅನ್ಲಿಕ್ಕೆ ಅವ್ರ ಮನೆ ಬಗ್ಗೆ ಒಂದು ಅದ್ಭುತವಾದಂಥ ಒಂದು ನಿದರ್ಶನವನ್ನು ನಮ್ಮ ಎದುರಿಗೆ ತೆರೆದಿಟ್ಟು ಮನೆ ಬಗ್ಗೆ ಮಾತನಾಡ್ತಾರೆ ಅವರು ಅಂತೇಳಿ. ನೋಡಿ, ಒಂದು ಮನೆ ವಾಸವಾಗಿದ್ದಾರೆ ಅಂತ ಯಾವಾಗ ಅಂತೀವಿ ಅಂದರೆ, ಆ ಮನೆ ಸ್ವಚ್ಛವಾಗಿದ್ರೆ, ಆ ಮನೆ ತುಂಬ ಮನೆ ಮುಂದ್ಗಡೆ ಎಲ್ಲ ಎಲ್ಲ ಏನೋ ಒಂದು ರೀತಿಯನ್ನೆಲ್ಲ ಸಾರಿಸಿ ರಂಗೋಲಿ ಬಿಟ್ಟು ಅಲ್ಲಿ ಸ್ವಚ್ಛವಾಗಿತ್ತು ಅಂದರೆ ಖಚಿತವಾಗಿ ಆ ಮನೆಯಲ್ಲಿ ವಾಸವಾಗಿದ್ದಾರೆ ಅಂತೇಳಿ. ಇಲ್ಲಪ್ಪ ಮನೆ ಹಂಗಿಲ್ಲಪ್ಪ, ಅಲ್ಲ ಮನೆಯೆಲ್ಲ ಕರಿಕೆ ಉಟ್ಟುಬಿಟ್ಟಿದೆ, ಬಾಗಿಲೆಲ್ಲ ಗೆದ್ದಲು ತಿಂದ್ಬಿಟ್ಟಿದೆ, ಅಲ್ಲೆಲ್ಲ ಶಲಿಬು ಕಟ್ಟಿಬಿಟ್ಟಿದೆ ಅಂದರೆ ಯಾರು ಕೂಡ ಅದೊಂದು ಮನೆಯನ್ನಲ್ಲ, ಅದೊಂದು ಭೂತ ಬಂಗ್ಲೆ ಅಂತಾರೆ, ಅಲ್ಲಿ ಯಾರು ವಾಸವಾಗಿಲ್ಲ ಅಂತಾರೆ. ನೋಡಿ, ಇಂಥ ಒಂದು ಅಪರೂಪದ ದೃಶ್ಯವನ್ನು ಮನಗಂಡಂಥ ಬಸವಣ್ಣವರು ಆ ಮನೆ ಶುದ್ಧವಾಗಿದ್ದಾಗ ಮಾತ್ರ ಮನೆ ಒಡೆಯ ಅಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಅವರು ಅಪರೂಪದ ವಚನ ಅವರು ನಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾರೆ. ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಆ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ ಅಂದ್ರೆ ಇಲ್ಲ ಕಾಣ ಕೂಡಲ ಸಂಘ ಅಂತೇಳಿ. ನಾವು ಸಹಜವಾಗಿ ಮಾತನ್ನು ಹೇಳ್ತಿರ್ತೀವಪ್ಪ, ಎಲ್ಲಿದ್ದಾನಪ್ಪ ಅಂದ್ರೆ ನಮ್ಮ ಹೃದಯವಾಸದಲ್ಲೇ ಪರಮಾತ್ಮ ಇರ್ತಾನೆ, ಮನಸ್ಸಿನಂತೆ ಮಾದೇವ ಅಂತ ಹೇಳ್ತೀವಿ. ನಿಜಪ್ಪ, ನಿಮ್ಮ ಮನಸ್ಸಿನಂತೆ ಮಾದೇವ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಮಾದೇವ ಇದೆ ಅಂತ ಹೆಂಗ್ ಗೊತ್ತಾಗಬೇಕು? ಆ ನಿನ್ನ ತನುವಿನೊಳಗಡೆ ಭಗವಂತ ಇದ್ದಾನೆ ಅಂತ ಹೆಂಗ್ ಗೊತ್ತಾಗತ್ತೆ ಅಂದ್ರೆ, ನಿನ್ನ ತನು ಶುದ್ಧವಾಗಿದ್ರೆ, ನಿನ್ನ ಆಲೋಚನೆಗಳು ಶುದ್ಧವಾಗಿದ್ರೆ, ನಿನ್ನ ಮನಸ್ಸು ಶುದ್ಧವಾಗಿದ್ರೆ ಮಾತ್ರ ಅಲ್ಲಿ ಭಗವಂತ ಇರ್ತಾನೆ ಅಂತೇಳಿ. ಹಾಗೆ ಮನಸ್ಸನ್ನು ಮನೆಯನ್ನು ಸಮೀಕರಿಸಿ ಒಂದು ಅಪರೂಪದ ದೃಷ್ಟಾಂತ ನಮ್ಮ ಎದುರಿಗೆ ತೆರೆ ಕೊಡ್ತಾರೆ ಅಂತೇಳಿ. ಅವ್ರೆ ಮನೆಯೊಳಗೆ ಮನೆ ಒಡೆಯ ಇದಾನೋ ಇಲ್ಲೋ ಅಂತೇಳಿ ಯಾಕೆ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಬಾಗ್ಲಲ್ಲೆಲ್ಲ ಹುಲ್ಲು ತುಂಬಿಟ್ಟಿದೆ, ಮನೆಯೊಳಗೆ ರಜೆ ತುಂಬಿ ಅಲ್ಲೆಲ್ಲ ಶಲುಬು ಕೊಟ್ಟುಬಿಟ್ಟಿದೆ, ಧೂಳು ತುಂಬಿಟ್ಟಿದೆ ಅಂದ್ರೆ ಖಚಿತವಾಗಿ ಮನೇಲಿ ಒಡೆಯ ಇಲ್ಲ ಅಂತೇಳಿ ಅದು ಖಚಿತವಾದ ತೀರ್ಮಾನವೇ. ಆ ಮನೆಗೆ ಹೋಲ್ತಾ ಹೋಲ್ತಾ ಹೋಲಿಸ್ತಾ ಮಾತಾಡ್ತಾ ಮನಸ್ಸು ಬಗ್ಗೆ ಮಾತಾಡ್ತಾ, ಇಲ್ಲ ಮನ್ಸೊಳಗೆ ಭಗವಂತ ಇದ್ದಾನ. ನಾವು ಹಳ್ಳಿ ಕಡೆ ಈಗಲೂ ಹೇಳ್ತಾರೆ, ಯಾರಣ್ಣ ಅವರು ಅಂದ್ರೆ, ಏ ಅವನಪ್ಪ ನಮ್ಮೂರು, ಇವ್ರ ಮಗ ಇವ್ರ ಮಗ, ದೇವ್ರಂತ ಹುಡುಗ, ದೇವ್ರಂತ ಜನ ಅಂತಾರೆ. ಅಂದ್ರೆ ಈ ನರನೇ ಹರನಾಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಮನಸ್ಸು ಶುದ್ಧವಾಗಿರ್ಬೇಕು ಅಂದ್ರೆ ಈ ಶರೀರವನ್ನು ಸ್ವಚ್ಛವಾಗಿಟ್ಟುಕೋಬೇಕು ಅಂತಕ್ಕಂಥದ್ದೇ ವಚನಕಾರ ಪ್ರಜ್ಞೆ ಅಂತೇಳಿ. ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯವಿದು ವೃಥಾ ಕೆಡಿಸಲಾಗದು ಅಂತಾರೆ ಬಸವಣ್ಣವರು. ಹಂಗೆ ಕೆಡಿಸದೇ ಇದ್ದಾಗ ಮಾತ್ರ ಆ ಮನಸ್ಸೊಳಗಡೆ ಶರೀರದೊಳಗಡೆ ಭಗವಂತ ಇರ್ತಾನೆ. ಹಾಗೆ ಮನೆನೂ ಕೂಡ ಕೆಡಿಸದೇ ಇದ್ದಾಗ ಮಾತ್ರ, ಸ್ವಚ್ಛವಾಗಿದ್ದಾಗ ಮಾತ್ರ ಅಲ್ಲಿ ಒಡೆಯ ಇದ್ದಾನೆ ಅಂತಕ್ಕಂಥ ಸಾಂಕೇತಿಕವಾದ ಅರ್ಥವನ್ನು ಕೊಡ್ತಾ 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 ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾ, ತನುವಿನಲ್ಲಿ ಹುಸಿ ತುಂಬಿ ಮನೆಯೊಳಗೆ ವಿಷಯ ತುಂಬಿ ಆ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲ ಅಂತೇಳಿ. ಅದರ ಅರ್ಥ, ಒಂದು ಮನೆ ಒಂದು ಮಹಾಮನೆ ಆಗಬೇಕು ಅಂದ್ರೆ ಅದು ಸ್ವಚ್ಛವಾಗಿರಬೇಕು. ಆ ಮನೆ ಒಡೆಯ ನೆಲೆಸಿದಾನೆ ಅಂತಕ್ಕಂಥದ್ರ ಸಾಂಕೇತಿಕವಾದಂಥ ದರ್ಶನವೇ ಆ ಸ್ವಚ್ಛತೆ ಅಂತೇಳಿ, ಆ ಮನೆ ಶೃಂಗಾರ ಅಂತೇಳಿ. ಹಾಗೆ ಪ್ರಾಯಶಃ ಜಗದೊಡೆಯನಾಗಿರ್ತಕ್ಕಂಥ ಭಗವಂತ ನಮ್ಮೊಳಗಡೆ ಇರ್ತಾನೆ ಅನ್ಲಿಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ, ಅವನ ತನು ಮತ್ತು ಮನ ಹೇಗಿದೆ ಅಂತೇಳಿ, ಅವನ ಶರೀರ ಎಷ್ಟರ ಮಟ್ಟಿಗೆ ಆ ಭಗವಂತನ ಆವಾಸ ಸ್ಥಾನಕ್ಕೆ ಯೋಗ್ಯವಾಗಿದೆಯಾ ಅಂತಕ್ಕಂಥದ್ದನ್ನು ಹೆಂಗ್ ಕಂಡುಹಿಡಿತಾರೆ ಅಂದ್ರೆ, ಈ ಮನೆ ಮನಸ್ಸಿನ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯ ಆಧಾರದ ಮೇಲೆ ನಾವು ಅದನ್ನು ಟ್ರೇಸ್ ಮಾಡ್ಲಿಕ್ಕೆ, ಅದನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಅದ್ಭುತವಾದಂಥ ಒಳವನ್ನ ಜಗಜ್ಯೋತಿ ಅಣ್ಣ ಜಗದಣ್ಣ ಬಸವಣ್ಣವ್ರು ಈ ವಚನದ ಮುಖೇನ ಕೊಡೋ ಮುಖೇನ ಆ ವಚನಕಾರರಿಗಿದ್ದಂಥ ಈ ಸಮಾಜದ ಮೂಲಭೂತ ಘಟಕವಾಗಿರ್ತಕ್ಕಂಥ ಮನೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಪ್ರಾಯಶಃ ಬಹುದೊಡ್ಡದಾದಂಥ ಒಂದು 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 ಆಲೋಚನೆ ಅಂತೇಳಿ ನನಗಾದರೂ ಅನ್ಸುತ್ತೆ ಅಂತೇಳಿ ಪ್ರಾಯಶಃ ಇಂಥ ಅನೇಕ ವಿಚಾರಗಳಿರ್ತಾರೆ. ಪ್ರಾಯ ಒಂದು ಮನೆಯ ಶ್ರೀಮಂತಿಕೆಯನ್ನು ಅಳಿತಕ್ಕಂಥದ್ದು, ಧೀಮಂತಿಕೆಯನ್ನು ಅಳಿತಕ್ಕಂಥದ್ದು, ಸಾರ್ಥಕತೆಯನ್ನು ಅಳಿತಕ್ಕಂಥದ್ದು ಆ ಮನೆ ಹೆಂಗಿದೆ, ಎಷ್ಟು ದೊಡ್ಡದಾಗಿದೆ, ಎಷ್ಟು ಕೋಟಿ ಬೆಲೆ ಬಾಳುತ್ತೆ, ಆ ಮನೆ ಒಳಗಡೆ ಫರ್ನಿಚರ್ ಆಗಿದೆ, ಮನೆ ಒಳಗಡೆ ಪೀಠೋಪಕರಣ ಆಗಿದೆ, ಮನೆ ಮುಂದೆ ಕಾರ್ ಹೆಂಗಿದೆ, ಇದರ ಆಧಾರದ ಮೇಲೆ ಅಲ್ಲ. ಒಂದು ಮನೆಯ ಶ್ರೀಮಂತಿಕೆ ಇರ್ತಕ್ಕಂಥದ್ದು ಹೇಗಪ್ಪ ಅಂದರೆ ಅವ್ರು ಹೇಳ್ತಾರೆ, ಮನೆ ನೋಡ ಬಡವರು ಮನ ನೋಡ ಧನಿಕರು, ಧನ ನೋಡ ಬಡವರು ಘನಮನ ಸಂಪನ್ನರು ಅಂತೇಳಿ. ಪ್ರಾಯಶಃ ಒಂದು ಮನೆಗೆ ಶ್ರೇಷ್ಠತೆ ಬರ್ತಕ್ಕಂಥದ್ದು ಯಾವಾಗ ಅಂದರೆ ಆ ಮನೆ ಒಳಗಡೆ ಅತಿಥೇಯ ಸಂಸ್ಕೃತಿ ಅಂತಕ್ಕಂಥದ್ದು, ಶರಣರ ಸಂಸ್ಕೃತಿ ಅಂತಕ್ಕಂಥದ್ದು ಅಲ್ಲಿ ಲೀಲಾಜಾಲವಾಗಿ ಹರಿದಾಡ್ತಾ ಇರಬೇಕು ಅಂತೇಳಿ. ಅದು ಆ ಮನೆಗೆ ಒಂದು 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 ಮನೆಯ ಶ್ರೀಮಂತಿಕೆಯ ಲಕ್ಷಣ ಅಂತೇಳಿ. ಚನ್ನಬಸವಣ್ಣವರು ಒಂದು ವಚನದಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಪ್ರಸ್ತಾಪ ಮಾಡ್ತಾರೆ, ಮನೆ ಬಗ್ಗೆ ಪ್ರಸ್ತಾಪ ಮಾಡ್ತಾ, ಗುಬ್ಬಿ ಹೆರರ ಮನೆಯ ತನ್ನ ಮನೆ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ಎನ್ನವರು ಎನ್ನವರು ಎಂದು ಓರಿ ಓರಿ ಸಾಯುತ್ತಿದೆ ಈ ಜೀವ. ಧರೆ ಧನ ವನಿತೆಯರು, ಧರೆ ಧನ ಆ ಕರ್ತೃ ಕೂಡಲ ಚನ್ನ ಸಂಗಯ್ಯನೆಂದು ಅರಿಯದಲ್ಲಿ ಅಂತೇಳಿ. ನೋಡಿ, ಧರೆ ಧನ ವನಿತೆಯರೆಲ್ಲರೂ ಕೂಡ ಭಗವಂತನ ಸೃಷ್ಟಿ. ಯಾವ ದಾಸಿಮಯ್ಯ ಹೇಳ್ತಾನೆ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥ ಆ ದಾನವನ್ನುಂಡು ಅನ್ಯರ ನೋಡುವ ಪುಣ್ಯರು ಏನೆಂಬೆ ರಾಮನಾಥ ಅಂತೇಳಿ ಯಾವ ರಾಮನಾಥರು ಹೇಳ್ತಾರೋ, ಕೂಡಲ ಸಂಗಮ ಜೇಡ್ರ ದಾಸಿಮಯ್ಯ ಹೇಳ್ತಾರೋ ಅಂತ ಒಂದು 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 ಸೂಚ್ಯವಾದಂಥ ಅರ್ಥವನ್ನು ಕೊಡ್ತಾ ಕೊಡ್ತಾ ಚನ್ನಬಸವಣ್ಣವರು ಹೇಳ್ತಾರೆ, ಈ ಗುಬ್ಬಿ ಸಾಮಾನ್ಯವಾಗಿ ನಮ್ಮ ಮನೆ ಮುಂದ್ಗಡೆ ಮೀಟರ್ ಬೋರ್ಡ್ ಹತ್ರ ಅಲ್ಲಿ ಇಲ್ಲಿ ಕಟ್ಟಿರ್ತೀನಿ, ನೀವು ಗಮನಿಸಿದ್ದೀರಾ? ಎಷ್ಟು ಸ್ವಾರಸ್ಯಕರವಾದಂಥ ನಿದರ್ಶನ ಮೆದುರಿ ತೆರಳಿರ್ತಾರೆ ಅಂದರೆ, ಅಲ್ಲಿ ಸ್ವಲ್ಪ ಹುಲ್ಲು ಗಿಲ್ಲು ಕಟ್ಟಿಗೆ ಬಂದು ಅದೇನೋ ಅಲ್ಲಿ ಆಟ ಆಡ್ತಿರುತ್ತೆ. ಮನೆ ಮಾಲೀಕ ನೋಡ್ರಿಲ್ಲ, ಸುಮ್ಮನಿರ್ತಾನೆ. ಇಲ್ಲಪ್ಪ ಇದು ನಂದಲ್ಲ ಮನೆ, ಮನೆ ಮಾಲೀಕ ಇಬ್ಬರು ಇದ್ದಾನೆ ಅಂತಕ್ಕಂಥ ಪ್ರಜ್ಞೆ ಆ ಗುಬ್ಬಿಗಿದ್ದು ಅಚ್ಚುಕಟ್ಟಾಗಿದ್ದರೆ ಪರವಾಗಿಲ್ಲ. ಅದು ಸ್ವಲ್ಪ ಅಲ್ಲಿನೋ ಅಸಹ್ಯವಾಗಿ ನಡ್ಕೊಂತಿದ್ರೆ, ಅಲ್ಲೆಲ್ಲ ಗಲಾಟೆ ಮಾಡ್ತಿದ್ರೆ, ಸಿಕ್ಕಾಪಟ್ಟೆ ಹುಲ್ಲು ಹಾಕ್ತಿದ್ರೆ, ನೀನು ಮಾಡಿ ಆ ಒಡಿನ ಕಣ್ಣಿ ಬಿದ್ದು ಬಿಟ್ರೆ, ಸಾಮಾನ್ಯ ಇವತ್ತು ಕೂಡ ಲೌಕಿಕ ಪ್ರಪಂಚದಲ್ಲಿ ನಾವೇನು ಮಾಡ್ತೀವಿ, ಆ ಗೂಡು ಸಮೇತ ತೆಗೆದು ಹಸಿ ಕೆಸ್ತು ಬಿಡ್ತೀವಲ್ಲ. ಇಂಥ ಒಂದು ವಿಶೇಷವಾದಂಥ ಒಂದು ಒಂದು ಒಳನೋಟವನ್ನು ಚನ್ನಬಸವಣ್ಣವ್ರು ಗುರುಸಿ ಆ ಗುಬ್ಬಿಗೆ ಗೊತ್ತಿರಬೇಕು, ಇಲ್ಲಪ್ಪ ಇದು ನನ್ನ ಮನೆ ಅಲ್ಲ, ಬೇರೆಯವ್ರ ಮನೆ ನಾನು ಇದ್ದೀನಿ ಅಂತೇಳಿ. ಗುಬ್ಬಿ ಎರರ ಮನೆಯ ತನ್ನ ಮನೆ ತನ್ನ ಮನೆ ಎಂಬಂತೆ. ಪ್ರಾಯಶಃ ಈಗ ನಾವು ಎಲ್ಲರೂ ಕೂಡ ಈ ಲೌಕಿಕವಾದಂಥ ಜಗತ್ತಲ್ಲಿ ಧರೆ ಧನ ವನಿತೆಯರು ನನ್ನದು ನನ್ನದು ಎಲ್ಲ ನಂದೇ ಅಂದ್ಕೊಂಡು ಓರಿ ಓರಿ ಸಾಯುತ್ತಿದೆ ಈ ಜೀವ, ಸರ್ವಕರ್ತರು ಕೂಡಲ ಚನ್ನ ಸಂಗಯ್ಯನೆಂದರಿಯದೇಲೆ ಅಂತೇಳಿ. ಇದಪ್ಪ ಇದೆಲ್ಲ ನಾವಿಲ್ಲಿ ಸುಮ್ಮನೆ ಒಂದು ಬಾಡಿಗೆಗೆ ಬಂದಂಗೆ, ಕ್ಷಣಕಾಲ ಪ್ರವಾಸಕ್ಕೆ ಬಂದಂಗೆ ಇರ್ತಕ್ಕಂಥ 3 ದಿನದಲ್ಲಿ ತುಂಬ ಶಿಸ್ತಿನಿಂದ ಸಭ್ಯತೆಯಿಂದ ಇದ್ದು ಆ ಮುಖಿನ ಬದುಕಿನ ಸಮೃದ್ಧತೆಯನ್ನು ಕಂಡುಕೊಳ್ಳಬೇಕು ಅಂತಕ್ಕಂಥ ಆಶಯವನ್ನು ಕಟ್ಟಿಕೊಡ್ಲಿಕ್ಕೆ ಚನ್ನಬಸವಣ್ಣವ್ರು ಬಳಸಿದ್ದು ಕೂಡ ಈ ಮನೆ ಅಂತಕ್ಕಂಥ ಘಟಕ ಅಂತೇಳಿ. ಹಾಗಾಗಿ ಮನೆ ಆಗಲಿ ಇವೆಲ್ಲವೂ ಆಗಲಿ ಎಲ್ಲವೂ ಕೂಡ ಅದು ಭಗವಂತನ ಕೊಟ್ಟಿರ್ತಕ್ಕಂಥ ಒಂದು ವರಪ್ರಸಾದ ಅಂತೇಳಿ. ಇದನ್ನು ಹೇಗಿಟ್ಟುಕೊಳ್ಬೇಕು ಅನ್ನೋದ್ರ ಬಗ್ಗೆ ಹಲವಾರು ಚಿಂತನೆಗಳನ್ನು ಹರಿಬಿಡ್ತಾ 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 ಆ ಮನೆ ಲಕ್ಷಣದ ಬಗ್ಗೆ ಒಂದು ಅಪರೂಪದ ವಚನ ಪ್ರಸ್ತಾಪ ಮಾಡ್ತಾರೆ ಬಸವಣ್ಣವರು. ಪ್ರಾಯಶಃ ಮನೆ ಶ್ರೀಮಂತಿಕೆ ಅಂತದ್ದು ಆಗಲೇ ಹೇಳಿದಾಗೆ ಭೌತಿಕವಾದಂಥ ಸರಕಿನ ಅಲ್ಲ ಅಂತೇಳಿ. ಅಲ್ಲೊಂದು ಶರಣ ಸಂಸ್ಕೃತಿ ಅಂತಿದೆ. ಸಹಜವಾಗಿ ನೀವು ಗಮನಿಸಿದ್ದೀರಾ, ಮನೆಗೆ ಯಾರಾದರೂ ಬಂದ್ಬಿಟ್ರೆ, ಹಿರಿಯರಾದವ್ರು ಯಾರಾದರೂ ಇದ್ದರೆ ಅವರೆಲ್ಲ ಕಾವ್ಯ ಓದ್ದೇವರಲ್ಲ, ಅವ್ರು ವಚನ ಓದ್ದೇವರಲ್ಲ. ಆದರೆ ನಮ್ಮ ಕುವೆಂಪುರವರ ಆಶಯದಂತೆ ಮಹಾಕಾವ್ಯಕ್ಕಿಂತ ಮಹಾ ಬದುಕು ದೊಡ್ಡದು ಅಂತಾರಲ್ಲ, ಆ ಬದುಕಿನ ಗುಣಲಕ್ಷಣಗಳು ಆ ತಾಯಿಗೆ ಗೊತ್ತಿತ್ತು ಅಂತೇಳಿ, ಆ ಅಜ್ಜಿಗೆ ಗೊತ್ತಿತ್ತು ಅಂತೇಳಿ. ನಾವ್ಯಾರಾದ್ರೂ ಮನೆಗೆ ಹೋದ್ರೆ ಫಸ್ಟ್ ಅಜ್ಜಿ ಮಾತಾಡ್ಸ್ತಕ್ಕಂಥ ಏನು ಪಲ್ಲೆ ನಿಂತ್ಕೊಂಡು ಮಾತಾಡ್ತೀವಿ, ಒಳಗೆ ಬಾ ಅಂತಾರೆ, ಬಾ ಕುತ್ಕ ಅಂತಾರೆ, ಒಂದು ಚಾಪೆ ಹಾಕ್ತಾರೆ, ನೀರು ಕುಡಿ, ಕಾಫಿ ಕುಡಿ, ತಿಂಡಿ ತಿನ್ನು, ಊಟ ಮಾಡು, ಇವತ್ತಿದ್ದು ನಾಳೆಗೆ ಹೋಗಮ್ಮ ಅಂತಾರೆ. ಇದಲ್ವೇ ಮನೆ ಲಕ್ಷಣ ಅಂತೇಳಿ ಇದನ್ನು ಬಸವಣ್ಣವರ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಏನು ಬಂದಿರಿ, ಹದುಳವಿದ್ದೀರಾ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲಕುಳಿ ಹೋಗುವುದೇ, ಒಡನೆ ನುಡಿದರೆ ಸಿರಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದಡೆ ಕೆಡವಿ ಮೂಗ ಕೊಯ್ಯ ಮಣ್ಬಂದೆ ಕೂಡಲ ಸಂಘ ಅಂತಾರೆ. ಏನೋ ಅಪರೂಪದ ಎಚ್ಚರಿಕೆ ಕೊಡ್ತಾರೆ ಅಂದ್ರೆ, ಸಹಜವಾದಂಥ ಗುಣಲಕ್ಷಣಗಳ ಮುಖೇನ ಆ ಮನೆ ಮತ್ತು ಮನಸ್ಸು ಎರಡೂ ಕೂಡ ಎತ್ತರಕ್ಕೆ ಹೋಗ್ಬೇಕು ಅಂತಕ್ಕಂಥ ಅದ್ಭುತವಾದಂಥ ಸಂದೇಶವನ್ನು ಈ ವಚನದಲ್ಲಿ ಕೊಡ್ತಾರೆ ಅವರು. ಯಾರಾದ್ರೂ ಮನೆಗೆ ಬಂದ್ರೆ ನೀನೇನು ಪರವಾಗಿಲ್ಲಪ್ಪ, ಕುಡದೇ ಇದ್ರು ಪರವಾಗಿಲ್ಲ, ಒಂದು ಒಳ್ಳೆ ಮಾತಾಡಕ್ಕೆ ಏನ್ ಬಂದಿದೆ, ಕುತ್ಕ ಅಂತ ಹೇಳಿದ್ರೆ ನೀನು ಸೋಫಾ ಏನಾದ್ರು ತೂತ್ ಬೀಳತ್ತಾ, ಹರಿದೋಗುತ್ತಾ, ನೆಲಕ್ಕೊಂದು ಚಾಪೆ ಹಾಕ್ಬಿಟ್ರೆ ನೆಲ ತಗ್ಗಿ ಬೀಳತ್ತಾ, ತಕ್ಷಣ ಮಾತಾಡ್ಸ್ಬಿಟ್ರೆ ನಿನ್ನ ಮನೇಲಿರ್ತಕ್ಕಂಥ ಸಂಪತ್ತೇನು, ಒಡನೆ ನುಡಿದರೆ ಸಿರಹೊಟ್ಟೆ ಒಡೆಯುವುದೇ ಅಂತಾರೆ, ಏನ್ ಸಂಪತ್ತೆಲ್ಲ ಓಡೋಗ್ಬಿಡುತ್ತಾ? ಹಾಗಾಗಿ ಇಂಥ ಸಾಮಾನ್ಯ ನಡವಳಿಕೆಗಳ ಮುಖೇನನೇ ಪ್ರಾಯಶಃ ನಾವು ಜನಪ್ರೀತಿಯನ್ನು ಗೆಲ್ಲಕ್ಕೆ ಸಾಧ್ಯ. ಆ ಮುಖೇನ ಆ ಮನೆಯೂ ಕೂಡ ಆ ಭಗವಂತನ ಆವಾಸ ಸ್ಥಾನಕ್ಕೆ ಒಂದು ಯೋಗ್ಯವಾಗುತ್ತೆ ಅಂತಕ್ಕಂಥ ಲಕ್ಷಣಗಳನ್ನು ತೆರೆದಿಡ್ಲಿಕ್ಕೆ ಇಂಥ ಎಲ್ಲ ಉಪಮೆಗಳನ್ನು, ನಿದರ್ಶನಗಳನ್ನು, ಅಲಂಕಾರಗಳನ್ನು ಕೊಡ್ತಾ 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 ನಮ್ಮನ್ನು ಎಚ್ಚರಿಸ್ತಾರೆ. ಪ್ರಾಯಶಃ ಇವತ್ತು ಅಂಥದಕ್ಕೂ ಕೂಡ ಬರ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ಜನಪ್ರೀತಿಯನ್ನು ಗಳಿಸ್ಲಿಕ್ಕೆ, ನಾಡನ್ನು ಕಟ್ಟಲಿಕ್ಕೆ, ಮನೆ ಕಟ್ಟಲಿಕ್ಕೆ, ಮನಸ್ಸನ್ನು ಕಟ್ಟಲಿಕ್ಕೆ ಒಂದು ಒಳ್ಳೆಯ ಮಾತು, ಒಂದಿಷ್ಟು ಪ್ರೀತಿಯ ಸ್ವಾಗತ, ಒಂದು ಸದ್ಭಾವದ ಸ್ಮಿತ, ಬರುವವರಿಗೆ ಎಷ್ಟು ಹಿತ, ವೆಚ್ಚವಿಲ್ಲದೆ ಹಿಗ್ಗು ಹೆಚ್ಚಿಸುವ ಸಾಧನಗಳಿವು, ಜೀವನೋನ್ನತಿಯ ಸೋಪಾನಗಳಿವು, ಇವಕ್ಕೂ ಅಭಾವ ಬಂದಿತಲ್ಲ, ಇವನ್ನು ದುರ್ಭಾವ ತಿಂದು ತೇಗಿತಲ್ಲ ಅಂತೇಳಿ ನಮ್ಮ ಕನ್ನಡದ ಕವಿಗಳು ಕೊರಗ್ತಾರೆ. ಪ್ರಾಯಶಃ ಕೊರಗುವಿಕೆ ಹೋಗಿ ಬದುಕಿನಲ್ಲಿ ಒಂದು ರೀತಿ ಅರಳುವಿಕೆ ಅಂತಕ್ಕಂಥದ್ದು ತುಂಬ ಅದ್ಭುತವಾದಂಥ ಸಹಜವಾದಂಥ ಪ್ರೀತಿ ಮನೆ ಮಾಡಬೇಕು, ಅದೊಂದು ನೆಲೆಯಾಗಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರನೇ ವಚನಕಾರರು ಆದ್ಯತೆ ಕೊಟ್ಟಂಥ ಬಹುದೊಡ್ಡ ಸಂಗತಿಗಳಲ್ಲಿ ಈ ಮನೆಯೂ ಕೂಡ ಒಂದು ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೆ ಪ್ರಸ್ತಾಪ ಮಾಡ್ತಾ, ಪ್ರಾಯಶಃ ಮನೆ ಬಗ್ಗೆ ವಚನಕಾರರು ಕಂಡಂಥ ಆ ವಿಷನ್ನನ್ನು, ಆ ದೃಷ್ಟಿಕೋನವನ್ನು ಈ ವಚನಗಳ ಆಧಾರದ ಮೇಲೆ ತಮ್ಮ ಜೊತೆ ಹಂಚಿಕೊಳ್ತಾ, ಇನ್ನು ಮನೆ ಬಗ್ಗೆ ಬೇಕಾದಷ್ಟು ಮಾಡಿದ್ದಾರೆ, ಸುಮಾರು ಮಾತಾಡಿದ್ದಾರೆ ಅಂತೇಳಿ ಅವ್ರ ಸಿದ್ದರಾಮಣ್ಣವರು ಒಂದು ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಒಬ್ಬರ ಮನವನ್ನು ವಹಿಸಿ ಒಬ್ಬರ ಮನೆಯ ಘಾಸಿಯ ಮಾಡಿ ಗಂಗೆಯ ಮುಳುಗಿದಡಿ ಏನು ಫಲ ಅಂತಾರೆ. ಒಬ್ಬರ ಮನವನ್ನು ನೋಯಿಸದವನೇ, ಒಬ್ಬರ ಮನವ ಘಾಸಿ ಮಾಡದವನೇ ಜಗತ್ಪಾವನ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ. ಪ್ರಾಯಶಃ ಮನೆ ಮತ್ತು ಮನಸ್ಸನ್ನು ಸಮೀಕರಿಸಿ ಆ ಮುಖೇನ ಒಂದು ಸುಸಂಪನ್ನ ನಾಡು ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಮನೆಯ ಬಗ್ಗೆ ಇದ್ದಂಥ ಆ ಶರಣರ ಕಾಳಜಿಗೆ, ವಚನಕಾರರ ಕಾಳಜಿಗೆ ಇವೆಲ್ಲ ಮಹೋನ್ನತವಾದಂಥ ಉದಾಹರಣೆಗಳು. ಎಷ್ಟು ವರ್ಷ ಗತಿಸಿದ್ರು ಕೂಡ ಈ ಬದುಕು ಅಂತಕ್ಕಂಥದ್ದು ಇರೋವರೆಗೆ, ಈ ಪ್ರಾಯಶಃ ಈ ಅಸ್ತಿತ್ವ ಅಂತಕ್ಕಂಥ ಇರೋವರೆಗೆ ಈ ಸುಳ್ಳುನುಡಿಗಳು ಎಷ್ಟು ಮಟ್ಟಿಗೆ ನಮ್ಮನ್ನ ಮೇಲಕ್ಕೆ ಎತ್ತರಿಸ್ತವೆ ಅನ್ಲಿಕ್ಕೆ ಆ ಸಹಜವಾದಂಥ ಅದ್ಭುತವಾದಂಥ ಸಾಲುಗಳು ಇದರಲ್ಲಿ ಇರ್ತಕ್ಕಂಥದ್ದನ್ನ ಪ್ರಾಯಶಃ ತಾವೆಲ್ಲರೂ ಗಮನಿಸಿದಿರ, ನಾವು ಕೂಡ ನೋಡ್ತಾ ಇದ್ದೇವೆ. ಅಂತ ಸೀಸಾಲುಗಳಲ್ಲಿರ್ತಕ್ಕಂಥ ಊರ್ಣವನ್ನ ಇವತ್ತು ತಮ್ಮ ಜೊತೆ ಹಂಚ್ಕೊಳ್ತಾ ಆ ವಚನಕಾರರ ಮನೆ ಪ್ರೀತಿಯ ಬಗ್ಗೆ ಅವರಾಡದಂಥ ಎಲ್ಲ ಪ್ರತಿಯೊಂದು ಕೂಡ ಅಂತ ಸುಮಾರು ಮಾತನಾಡಿದ್ದಾರೆ, ಅನೇಕ ಜನ ಮಾತನಾಡಿದ್ದಾರೆ. ಸಾಂಕೇತಿಕವಾಗಿ ಒಂದು ಪ್ರಸ್ತಾಪ ಮಾಡ್ತಾ ಪ್ರಾಯಶಃ ಮನಶುದ್ಧಿಯ ಬಗ್ಗೆ, ಆ ಮುಖೇನ ಮನಶುದ್ಧಿಯ ಬಗ್ಗೆ ಒಂದು ಅದ್ಭುತವಾದಂಥ ಸಂಕಲ್ಪ ನಮ್ಮೊಳಗಡೆ ಜಾಗೃತವಾಗಲಿ ಅಂತ ಆಶಯದೊಂದಿಗೆ ಕೇಳಿದಂಥ ತಮಗೆ, ನೋಡಿದಂಥ ತಮ್ಮೆಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ವಂದನೆ, ಅಭಿವಂದನೆ, ಶರಣು ಶರಣಾರ್ಥಿ.
Isiri Today, voice of democracy.